ನಡೀತದೆ ಸರ್.
ಹೌದೌದು.
ನಾಲ್ಕು ಬಾರಿ ಅಧ್ಯಕ್ಷ ಆಗೋದೇನು ಹುಡುಗಾಟನ ಸರ್ ಇದು?
ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನಾನು ನೆಟ್ಟಿಗೆ ಬಂದು ಬ್ಯಾಂಕ್ ಒಳಗೆ ನಿಂತ್ಕೊಂಡ್ರೆ ಅಲ್ಲಿ
ರಾಗಿ ಆಗಲಿಕ್ಕೆ ಅದೊಂದು ತುಂಬ ಅವಕಾಶ ಆಯ್ತದೆ ಸರ್.
ಅದು ತುಂಬ ಅವಕಾಶ ಆಗುತ್ತೆ. ಹೌದೌದು ಹೌದು
ಈಗ ಚುನಾವಣೆ ಆಯಿತು, ಮತ್ತು ಅಧ್ಯಕ್ಷಗಿರಿ ಕೂಡ ನಡೀತು ಸರ್.
ಹೌದು
ಪ್ರಕ್ರಿಯೆಗಳು ಹೆಂಗೆ ಆರಂಭ ನೇರವಾಗಿ ಕೃಷ್ಣನೇ ಇರಲಿ ಅಂತೇಳಿ
ಹೌದು. ನಾನು ಇವಾಗ ಮೊದಲನೇ ಅವಧಿಯಲ್ಲಿ ನಾನು ಹಾಲಿ ಇರತಕ್ಕಂಥ ಆಡಳಿತ ಮಂಡಳಿಯ ವಿರುದ್ಧವಾಗಿ ನನ್ನದೇ ಆದಂಥ ಒಂದು ತಂಡವನ್ನು ಕಟ್ಟಿದ್ದೆ. ನಾವು ಮಾಡಿ
ಸೆಟಲ್ಮೆಂಟ್ ಒಂದು ಲ ಕೋಟಿಯಿಂದ ಹದಿನೇಳು ಲಕ್ಷ ಹದಿನೇಳು ಕೋಟಿಗೆ ತಲುಪಿರೋದೇ ಒಂದು ಉತ್ತಮ ಸಾಧನೆ.
ಹೌದೌದು ತಲುಪಿ ಸಾಧನೆ.
ಹಾಂ,
ನನ್ನದು ಅಂತ ಏನಿಲ್ಲ, ನಮ್ಮ ತಂಡ ನೋಡಿ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ, team work means more we and less me ಅಂತ. ಅದಕ್ಕೆ ಬದ್ಧನಾಗಿ ನಾನು ನಡೀತಾ ಇದ್ದೀನಿ.
ಆ
ನಾವು ನಾವು ಇಲ್ಲಿ ತಿಳ್ಕೊಂಡಿದ್ದು ಹೇಗೆ ಅಂತ ಹೇಳಿದರೆ, ಈ ಬಾಳೆಲೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸದಸ್ಯರೇ ಮೇಯ್ನು, ನಾವು ಆಡಳಿತ ಮಂಡಳಿ ನೆಕ್ಸ್ಟು. ನಮ್ಮ ಸಾವಿರದ ಏಳ್ನೂರ ಮೂವತ್ತು ಗೌರವಾನ್ವಿತ ಸದಸ್ಯರೇನಿದ್ದಾರೆ ಅವರಿಗೆ ನಮ್ಮ ಪ್ರಥಮ ಆದ್ಯತೆ. ನಾವು ಅವರ ಸೇವಕರಾಗಿ ಇಲ್ಲಿ ಬಂದು ಕೂತಿದ್ದೇವೆ ವಿನಃ ಈ ಬ್ಯಾಂಕಿನಲ್ಲಿ ಅಧಿಕಾರವನ್ನು ನಡೆಸಲಿಕ್ಕಾಗಲಿ ಯಾವುದಾದ್ರು ಒಂದು ಲಾಭ ಮಾಡಿಕೊಳ್ಳಿಕ್ಕಾಗಲಿ ಯಾವ ಉದ್ದೇಶವೂ ಇಲ್ಲ. ಬ್ಯಾಂಕ್ ಪ್ರಥಮ ಬಾರಿಗೆ ಐವತ್ತು ಲಕ್ಷಗಳ ಲಾಭವನ್ನು ಮೀರಿ ದಾಟ್ತಾ ಇದೆ. ಇಪ್ಪತ್ತು ಪರ್ಸೆಂಟ್ ಡಿವಿಡೆಂಡನ್ನು ಕೊಟ್ಟಿದ್ದೇವೆ.
ಕೊಟ್ಟಿದೆ
ಇನ್ನು ಮುಂದಿನ ದಿವಸಗಳಲ್ಲಿ ಅತಿ ಹೆಚ್ಚಿನ ಲಾಭವನ್ನು ಮಾಡತಕ್ಕಂಥ ಒಂದು ಕಾರ್ಯಾಚರಣೆಯು ನಮ್ಮಲ್ಲಿ ಇದೆ.
ನಡೀತಾ ಇದೆ. ಬರೋಬ್ಬರಿ ಅರ್ಧ ಕೋಟಿ ಲಾಭಾಂಶದಲ್ಲಿ ಈ ಒಂದು ಬ್ಯಾಂಕ್ ಮುಂದುವರಿತಿದೆ. ಇವರ ಒಂದು ಪ್ರಾಮಾಣಿಕ ಸೇವೆಗೆ ಇದು ಸಿಕ್ಕಂಥ ಫಲ ಆಗಿದೆ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೇಲಿಂದ. ಈಗಾಗಲೇ ನಾನು ಮುಂಜಾನೆ ಬಾಳೆಲೆ ಗ್ರಾಮಕ್ಕೆ ಬಂದಿದ್ದೀನಿ. ಬಾಳೆಲೆ ಗ್ರಾಮದಲ್ಲೂ ಕೂಡ ನಾನು ಕೃಷಿ ಪತ್ತಿನ ಸಹಕಾರ ಸಂಘದ ಮುಂದೆ ನಾನು ಬಂದಿದ್ದೀನಿ. ಇಲ್ಲೇನೋ ಒಂದು ವಿಶೇಷ ಇದೆ, ಆ ವಿಶೇಷನ ನಿಮಗೆ ನಾನು ತೋರಿಸ್ಬೇಕು. ಹೀಗಾಗಿ ನಾನು ಬ್ಯಾಂಕಿನ ಮುಂದೆ ಬಂದಿದ್ದೀನಿ. ಬನ್ನಿ, ಒಳಗಡೆನೂ ಕೂಡ ನಿಮ್ಮನ್ನು ಕರ್ಕೋಗ್ತಾಯಿದ್ದೀನಿ. ಕಳೆದ ಒಂದು ದಿನಗಳ ಹಿಂದೆ ಇಲ್ಲೊಂದು ವಿಶೇಷವಾದಂಥ ಸಂಗತಿ ನಡೆದಿದೆ. ಆ ವಿಶೇಷ ಸಂಗತಿಯನ್ನು ಕೂಡ ನಾನೀಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸತಕ್ಕಂಥ ಕೃಷ್ಣ ಗಣಪತಿ ಚಿಮ್ಮಣಮಾಡ ಇವತ್ತು ನಮ್ಮೊಟ್ಟಿಗಿದ್ದಾರೆ ವಿಶೇಷ ಕಾರ್ಯಕ್ರಮದಲ್ಲಿ. ಬನ್ನಿ, ಅವ್ರ ಜೊತೆ ವಿಚಾರ ವಿನಿಮಯನ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ.
ನಮಸ್ಕಾರ.
ಸರ್, ಚುನಾವಣೆ ಆಯಿತು. ಈ ಬಾರಿ ಐದು ವರ್ಷಕ್ಕೆ ಚುನಾವಣೆ ಒಂದು ಸರಿ ನಡೀತದೆ ಸರ್.
ಚುನಾವಣೆ ಹೌದೌದು ಹೌದೌದೌದು ಹೌದೌದು.
ನಾಲ್ಕು ಬಾರಿ ಅಧ್ಯಕ್ಷ ಆಗೋದೇನು ಹುಡುಗಾಟನ ಸರ್ ಇದು?
ಅದೇ ಎಲ್ಲ ಜನರ ಇಚ್ಛೆ, ಸಹಕಾರಿಗಳ ಇಚ್ಛೆ, ಸಹಕಾರಿಗಳ ಒಂದು ಭಾವನೆಗೆ ತಕ್ಕಂತೆ ಕೆಲಸವನ್ನು ಮಾಡಿದ್ದೇವೆ. ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಪ್ರಾಮಾಣಿಕ ಪ್ರಯತ್ನ ಮಾಡಿದರ ಫಲವಾಗಿ ಅದರ ಫಲ ಪ್ರತಿಫಲ ಇವತ್ತು ಸಿಗಿದೆ ಅಂತ ಹೇಳ್ಬೋದು.
ಸರ್, ಈ ಒಂದು ಗ್ರಾಮೀಣ ಭಾಗದಲ್ಲಿ ಕೃಷ್ಣ ಬಣ ಗಣಪತಿ ಅಂದರೆ ಎಲ್ರಿಗೊಂದು ಪ್ರೀತಿ ಸರ್. ಆ ಮಟ್ಟದಲ್ಲಿ ನೀವು ಜನರ ಹತ್ರ ಹೇಗೆ ಅಟ್ರಾಕ್ಟ್ ಆಗ್ತಾಯಿದ್ದೀರಿ ಅಂತೇಳಿ ಸರ್?
ಅದು ನಾನು ಅಂತ ಹೇಳಿದರೆ, ನಾನು ಒಂದು ಸ್ನೇಹಜೀವಿ, ಮೊದಲನೇದಾಗಿ ಸ್ನೇಹಜೀವಿ, ಎಲ್ಲ ಒಂದು ವ್ಯಕ್ತಿಗಳನ್ನು ಪ್ರೀತಿಸ್ತಕ್ಕಂಥ ಒಂದು ವ್ಯಕ್ತಿ. ಇದು ನನಗೆ ನನ್ನ ತಂದೆ ತಾಯಿಯಿಂದ ಬಂದ ಬಳುವಳಿ ಅಂತಲೂ ಹೇಳ್ಬೋದು. ನನ್ನ ತಂದೆಯವರು ಭಾಳ ರಾಜಕೀಯವಾಗಿ ಸಾಮಾಜಿಕವಾಗಿ ಉತ್ತಮ ಕೆಲಸವನ್ನು ಮಾಡಿ ಅವರು ದೈವಾಧೀನರಾಗಿ ತೊಂಬತ್ತೊಂದನೇ ಇಸವಿಯಲ್ಲಿ ಅವರು ತೀರ್ಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೂ ಅವರ ಹೆಸರು ಒಂದು ಚಾಲ್ತಿಯಲ್ಲಿದೆ, ಪ್ರೆಸೆಂಟು ಚಾಲ್ತಿಯಲ್ಲಿದೆ. ಹಾಗಾಗಿ ಅವರ ಒಂದು ಬಳವಳಿನೂ ಇರಬಹುದು, ಹಾಗಾಗಿ ಬಳವಳಿಗೆ ಬಂದಿರಬಹುದು ಅಂತ ತಿಳ್ಕೊಳ್ತಿದ್ದೇನೆ, ಬಂದಿದೆ ಅಂತಲೂ ಹೇಳ್ಬೋದು.
ನಿಮಗೆ ಅದು ಬಳವಳಿಗೆ ಬಂದಿದೆ ಸರ್. ತಾವು ಬಂದ್ರಿ, ಎಲ್ಲ ಅಧ್ಯಕ್ಷಗಳು ಬಂದ ತಕ್ಷಣ ಬ್ಯಾಂಕಿಗೆ ಬರ್ತಾರೆ, ಎಲ್ಲ ವಿಚಾರ ಮಾಡಿ ತಾವು ಎಲ್ಲರನ್ನ ಮಾತಾಡಿಸ್ಕೊಂಡು ನಂತರ ಬ್ಯಾಂಕಿಗೆ ಬರ್ತಿರಲ್ಲ ಸರ್, ಇದು ದೈನಂದಿನ ಚಟುವಟಿಕೆ ಹೇಗೆ ಏನಂತ?
ಹಾಂ, ಹೌದೌದು ಹೌದು. ಈಗ ನೋಡಿ, ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನಾನು ನೆಟ್ಟಿಗೆ ಬಂದು ಬ್ಯಾಂಕ್ ಒಳಗೆ ನುಗ್ಕೊಂಡ್ರೆ ಅಲ್ಲಿ ಯಾರಾದರೂ ಒಬ್ಬರು, ಓ ಇವನು ಹಾಗೆ ಅಂತಲ್ಲ, ಅವ್ರದ್ದು ಏನಾದ್ರು ಒಂದು ಸಣ್ಣ ಸಮಸ್ಯೆ ಇರುತ್ತೆ. ಕೆಲವರಿಗೆ ಹೊರಗಡೆ ಮಾತಾಡೋದಕ್ಕೊಂದು ಖುಷಿ ಇರುತ್ತೆ, ಜನರ ಒಂದು ಸ್ಪಂದನೆ ಇರುತ್ತೆ ಅಲ್ಲ, ಜನರವ್ರ ಜೊತೆಲಿ ಒಂದು ಒಡನಾಟ ಇರುತ್ತೆ. ನಾವು ಬಂದು ಇಲ್ಲಿ ಬಂದು ಇಲ್ಲಿ ಕೂತ ಮೇಲೆ ನಮ್ಮದೇ ಆದಂಥ ಕೆಲಸಗಳಿರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಜನರ ಹತ್ರ ನಾವೇ ಹೋಗಿ ಅವರ ಕಷ್ಟ ಸುಖಗಳನ್ನ ಕೇಳಿಕೊಂಡು ಅವರು ಒಡನಾಟವನ್ನು ಇಟ್ಕೊಂಡ್ರೆ ಅದು ಒಂದು ಒಂದು ಉತ್ತಮವಾದ ಒಂದು ಅದು ತುಂಬ ಅವಕಾಶ ಆಗುತ್ತೆ.
ಅದೀಗ ಜನಾನುರಾಗಿ ಆಗಲಿಕ್ಕೆ ಅದೊಂದು ತುಂಬ ಅವಕಾಶ ಆಯ್ತದೆ ಸರ್.
ಹೌದೌದು ಹೌದು
ಈಗ ಚುನಾವಣೆ ಆಯಿತು, ಮತ್ತು ಅಧ್ಯಕ್ಷಗಿರಿಯು ಕೂಡ ನಡೀತು ಸರ್.
ಹೌದು
ಪ್ರಕ್ರಿಯೆಗಳು ಹೆಂಗೆ ಆರಂಭ ಆಯ್ತು? ನೇರವಾಗಿ ಕೃಷ್ಣನೇ ಇರಲಿ ಅಂತೇಳಿ
ಹೌದು. ನಾನು ಇವಾಗ ಮೊದಲನೇ ಅವಧಿಯಲ್ಲಿ ನಾನು ಹಾಲಿ ಇರತಕ್ಕಂಥ ಆಡಳಿತ ಮಂಡಳಿಯ ವಿರುದ್ಧವಾಗಿ ನನ್ನದೇ ಆದಂಥ ಒಂದು ತಂಡವನ್ನು ಕಟ್ಟಿದ್ದೆ. ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮವಾದಂಥ ಸಾಧನೆಯನ್ನು ಮಾಡಬಹುದು ಅಂತ ಹೇಳತಕ್ಕಂಥದ್ದನ್ನ ನಾನು ಕಂಡುಕೊಂಡಿದ್ದೆ. ಇವಾಗ ಹಿಂದಿನ ಆಡಳಿತ ಮಂಡಳಿಯ ನನಗಿಂತ ಹಿಂದೆ ಆಡಳಿತವನ್ನು ನಡೆಸಿದಂಥವರು ಭಾಳ ಚೆನ್ನಾಗಿ ಆಡಳಿತವನ್ನು ಕೊಟ್ಟಿದ್ದರು. ಅದಿಂಗಡ ಅಶೋಕ್ರವರು, ಅದಕ್ಕಿಂತ ಹಿಂದೆ ಮಾಡಿದಂಥವರು, ನಮ್ಮ ಹಿರಿಯರು ಎಲ್ಲರೂ ಉತ್ತಮ ಆಡಳಿತವನ್ನು ಕೊಟ್ಟಿದ್ದರು. ಆದರೆ ಅದಕ್ಕಿಂತ ವಿಶೇಷವಾಗಿ ಒಂದು ಪ್ರಯತ್ನವನ್ನು ನಾನು ಯಾಕೆ ಮಾಡಬಾರ್ದು, ಜನರಿಗೆ ಒಂದು ಸೇವೆಯನ್ನು ಹೆಚ್ಚಿನ ಮಟ್ಟದ ಒಂದು ಸಹಕಾರಿ ಕ್ಷೇತ್ರದ ಸರ್ಕಾರದಿಂದ ಬರತಕ್ಕಂತಹ ಒಂದು ಬೆನಿಫಿಟ್ಗಳನ್ನ ಜನರಿಗೆ ತಲುಪಿಸಲಿಕ್ಕೆ ನನ್ನಿಂದ ಸಾಧ್ಯ ಉಂಟು ಅಂತ ಹೇಳ್ತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ನಾನು ನನ್ನದೇ ಆದ ತಂಡವನ್ನು ಕಟ್ಟಿಕೊಂಡು ಫೀಲ್ಡಿಗಿಳಿದೆ. ಅದರಲ್ಲಿ ಯಶಸ್ವಿ ಕೂಡ ಆದೆ. ಸ್ಪರ್ಧಿಸಿದಂಥ ಎಲ್ಲ ಸ್ಥಾನಗಳನ್ನು ಪ್ರಥಮ ಬಾರಿಗೆ ನಾವು ಗೆದ್ದುಕೊಂಡು ಅವಿರೋಧವಾಗಿ ಅಧ್ಯಕ್ಷನಾಗಿಯೂ ಆಯ್ಕೆ ಆದೆ. ಆ ಒಂದು ಸಂದರ್ಭದಲ್ಲಿ ನಾವು ನಡೆಸಿದಂಥ ಉತ್ತಮವಾದಂಥ ಒಂದು ಕಾರ್ಯ, ನಾವು ಇಲ್ಲಿ ಅಧಿಕಾರಕ್ಕೆ ಬಂದಾಗ ನಾವು ಕೇವಲ ಒಂದು ಕೋಟಿಯಷ್ಟು ಕೃಷಿ ಸಾಲವನ್ನು ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಅವು ಇವಾಗ ಬಂದು ಅದು ಹದಿನೇಳು ಕೋಟಿಯವರೆಗೆ ತಲುಪಿದೆ ತಲುಪಿದೆ ಈ ಒಂದು ರೀತಿಯಲ್ಲಿ ಜನರಿಗೆ ಸ್ಪಂದನೆಯನ್ನು ನಾವು ಮಾಡಿ
ತಲುಪಿದೆ ನಿಮ್ಮ ಅಚೀವ್ಮೆಂಟ್ ಒಂದು ಲ ಕೋಟಿಯಿಂದ ಹದಿನೇಳು ಲಕ್ಷ ಹದಿನೇಳು ಕೋಟಿಗೆ ತಲುಪಿರೋದೇ ಒಂದು ಉತ್ತಮ ಸಾಧನೆ.
ಹೌದೌದು ತಲುಪಿದೆ ಸಾಧನೆ. ಅದರ ಜೊತೆಯಲ್ಲಿ ನಾವು ಮಧ್ಯಂತರ ಸಾಲಗಳು, ಆಭರಣ ಸಾಲ, ಪ್ಲೆಡ್ಜ್ ಲೋನು, ಮತ್ತು ಪಿಗ್ಮಿ ಲೋನು, ಈಗ ವಿಶೇಷವಾಗಿ ನಾವೊಂದು ಮದುವೆಗೆ ಅಂತ ಒಂದು ಲೋನನ್ನು ಸಹ ನಾವು ಕೊಡಲಿಕ್ಕೆ, ಒಂದು ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತೆ ಅಂತ ಹೇಳುವಾಗ ಅಲ್ಲಿ ಖರ್ಚುಗಳು ಬಹಳ ಬರುತ್ತೆ. ಈಗಿನ ಕಾಲದಲ್ಲಿ ಒಂದು ಮದುವೆ ಮಾಡೋದು, ಮನೆ ಕಟ್ಟೋದು ಸಾಧಾರಣ ಸಮಸ್ಯೆ ಏನಲ್ಲ.
ಸಾಮಾನ್ಯ ಮಾತಲ್ಲ.
ಅದರಿಂದ ಇದನ್ನು ಮನಗಂಡು ಮದುವೆ ಮಾಡ್ತಕ್ಕಂಥವರಿಗೆ ಒಂದು ತತ್ಕಾಲಕ್ಕೆ ಒಂದು ಪರಿಹಾರವಾಗಿ ಹಣಕಾಸಿನ ಸಹಾಯ ಸಿಗಲಿ ಅಂತ ಹೇಳಿ ಒಂದು ಮೋರ ಪ್ರಯತ್ನವನ್ನು ಮಾಡಿದ್ದೇವೆ.
ಒಂದಷ್ಟು ಒಂದು ಹೊಸ ಪ್ರಯತ್ನ ಮಾಡಿದರು
ಅದರ ಫಲಾನುಭವಿಗಳು ಇದ್ದಾರೆ ಅಂತ ಹೇಳೋದು ಸಂತೋಷ.
ಹಾಂ ಸರ್, ತಾವು ಅಧ್ಯಕ್ಷರಾದ್ರಿ, ಎಲ್ಲರನ್ನೂ ಒಟ್ಟಿಗೆ ಕರ್ಕೋಗ್ತಿದ್ರಿ. ಇಲ್ಲದಿದ್ದರೆ ತಮಗೆ ನಾಲ್ಕನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಆಗಲಿ ಸಾಧ್ಯ ಇಲ್ಲ.
ಹೌದೌದು ಹೌದೌದು. ನಮ್ಮ ಒಂದು ವಿಶೇಷ ಗುಣ ಅಂತ ಹೇಳಿದರೆ, ಇವಾಗ ನಾನು ಹದಿನೈದು ವರ್ಷಗಳನ್ನು ಪೂರೈಸಿ ಹದಿನಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇನೆ ಅಧ್ಯಕ್ಷನಾಗಿ. ಪ್ರಥಮ ಅವಧಿಯ ಪ್ರಥಮ ದಿವಸದಿಂದಲೇ ಇಲ್ಲಿವರೆಗೆ ಮೂರು ಆಡಳಿತ ಮಂಡಳಿಗಳನ್ನು ನೋಡಿದ್ದೇನೆ, ಮೂರು ಸಿ ಒಗಳನ್ನು ನೋಡಿದ್ದೇನೆ. ಎಲ್ಲೂ ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ಒಂದು ದಿವಸ ಸಹ ಘರ್ಷಣೆ ನಡೆದಂಥ ಉದಾಹರಣೆ ಇಲ್ಲ.
ಉದಾಹರಣೆ ಇಲ್ಲ.
ನನ್ನ ಒಂದು ನಿರ್ಣಯವನ್ನು ನಾನು ಏನೇ ಏನಿದ್ದರೂ ನಮ್ಮ ಆಡಳಿತ ಮಂಡಳಿ ಸದಸ್ಯರ ಒಪ್ಪಿಗೆಯನ್ನು ಪಡೆದೇ ಅವರಿಗೆ ಎಲ್ಲ ಮಾಹಿತಿಯನ್ನು ನೀಡಿ, ನನ್ನದು ಅಂತ ಏನಿಲ್ಲ, ನಮ್ಮ ತಂಡ ನೋಡಿ ನಾನು ಇಲ್ಲಿ ಹಾಕ್ಕೊಂಡಿದ್ದೇನೆ, team work means more we and less me ಅಂತ, ಅದಕ್ಕೆ ಬದ್ಧನಾಗಿ ನಾನು ನಡೀತಾ ಇದ್ದೀನಿ.
ಪಾರದರ್ಶಕತೆಯಲ್ಲಿ ಮಾತ್ರ ಹಾಂ
ಆಡಳಿತ ಮಂಡಳಿ ಸದಸ್ಯರನ್ನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಏನು ಮಾಡ್ತಾಯಿದ್ದೀನಿ ಅದನ್ನು ಅವ್ರಿಗೂ ತಿಳಿಸಿ ಒಂದು ಕಾರ್ಯವನ್ನು ಯಶಸ್ವಿನ ಗುಟ್ಟು.
ಇದೇ ನಿಮ್ಮದು ಯಶಸ್ಸಿನ ಗುಟ್ಟ ಅಂತ, ಯಶಸ್ಸಿನ ಗುಟ್ಟ ಅಲ್ಲ
ಹೌದೌದು, ಅದೊಂದು ಯಶಸ್ವಿನ ಗುಟ್ಟು ಅಂತ ಹೇಳ್ಬೋದು ಹೇಳ್ಬೋದು.
ಸರ್. ಈ ಸಂದರ್ಭದಲ್ಲಿ ವಿಶೇಷವಾಗಿ ಕೊಡಗು ಧ್ವನಿಯೊಟ್ಟಿಗೆ ಹಲವು ವಿಚಾರಗಳು, ಸದಸ್ಯರಿಗೆ ಒಂದು ಒಂದು ಸಂದೇಶ ಏನು ಕೊಡ್ಬೋದು ಸರ್? ತಾವು ಅಧ್ಯಕ್ಷ ಆದ ನಂತರ ತಮ್ಮ ಸದಸ್ಯರಿಗೆ ಏನು ಸಂದೇಶ ಕೊಡ್ಬೋದು?
ನಮ್ಮ ಸದಸ್ಯರಿಗೆ ನಾವು ಇವಾಗ ಏನು ಸಂದೇಶವನ್ನು ಆಲ್ರೆಡಿ ಕೊಟ್ಟಾಗಿದೆ, ಇದ್ರ ಮೇಲೆ ಕೊಡಲಿಕ್ಕೆ ಏನೂ ಇಲ್ಲ ಅಂತ ಭಾವಿಸ್ತೇನೆ. ಯಾಕೆಂತ ಹೇಳಿದರೆ ನಾವು ನಾವು ಇಲ್ಲಿ ತಿಳ್ಕೊಂಡಿದ್ದು ಹೇಗೆ ಅಂತ ಹೇಳಿದರೆ, ಈ ಬಾಳಲೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸದಸ್ಯರೇ ಮೇಯ್ನು, ನಾವು ಆಡಳಿತ ಮಂಡಳಿ ನೆಕ್ಸ್ಟು, ನಮ್ಮ ಸಿಬ್ಬಂದಿಗಳು ನೆಕ್ಸ್ಟು. ಹಾಗಾಗಿ ಪ್ರ ಪ್ರಥಮ ಆದ್ಯತೆ ನಮ್ಮ ಗೌರವಾನ್ವಿತ ಸದಸ್ಯರಿಗೆ.
ಮೊದಲ ಇದು ಆದ್ಯತೆ ಸದಸ್ಯರೇ, ಸದಸ್ಯ
ನಮ್ಮ ಸಾವಿರದ ಏಳುನೂರ ಮೂವತ್ತು ಗೌರವಾನ್ವಿತ ಸದಸ್ಯರೇನಿದ್ದಾರೆ ಅವರಿಗೆ ನಮ್ಮ ಪ್ರಥಮ ಆದ್ಯತೆ. ನಾವು ಅವರ ಸೇವಕರಾಗಿ ಇಲ್ಲಿ ಬಂದು ಕೂತಿದ್ದೇವೆ ವಿನಾ ಈ ಬ್ಯಾಂಕಿನಲ್ಲಿ ಅಧಿಕಾರವನ್ನು ನಡೆಸಲಿಕ್ಕಾಗಲಿ, ಯಾವುದಾದ್ರು ಒಂದು ಲಾಭ ಮಾಡಿಕೊಳ್ಳಿಕ್ಕಾಗಲಿ ಯಾವ ಉದ್ದೇಶವೂ ಇಲ್ಲ. ನಮ್ಮ ಕಾಳಜಿ ಏನು ಅಂತ ಹೇಳಿದರೆ ಜನಸೇವೆ ಒಂದೇ ನಮ್ಮ ಕಾಳಜಿ, ನಮ್ಮ ಸಂಘದ ಸದಸ್ಯರುಗಳ ಸೇವೆ ಒಂದೇ ನಮ್ಮ ಕಾಳಜಿ, ಗುರಿ.
ನಿಮ್ಮ ಗುರಿ.
ವೀಕ್ಷಕರೇ,
ಅದೇ ಇವಾಗ ಏನು ನಾವು ಇವಾಗ ಕೇಳಿದ್ರೆ ಏನು ಸಂದೇಶ ಏನು ಕೊಡ್ತೀರಾ ಅಂತ ಹೇಳಿದರೆ, ಇದು ಬಾಳಲೆ ಕ್ಷೇತ್ರದ ಹಿರಿಯರು ಕಟ್ಟಿದಂತಹ ಒಂದು ಸಂಘ.
ಸಂಸ್ಥೆ
ಈ ಸಂಸ್ಥೆಯಲ್ಲಿ ಪಾರದರ್ಶಕವಾಗಿ ನಾವು ಆಡಳಿತವನ್ನು ಮಾಡ್ತಾ ಇದ್ದೇವೆ. ಜನರಿಗೆ ಎಲ್ಲ ರೀತಿಯ ಬ್ಯಾಂಕು ಚೆನ್ನಾಗಿರಬೇಕು, ಸದಸ್ಯರು ನೆಮ್ಮದಿಯಾಗಿರಬೇಕು. ಇದು ಬ್ಯಾಂಕು ಪ್ರಥಮ ಬಾರಿಗೆ ಐವತ್ತು ಲಕ್ಷಗಳ ಲಾಭವನ್ನು ಮೀರಿ ದಾಟ್ತಾ ಇದೆ. ಇಪ್ಪತ್ತು ಪರ್ಸೆಂಟ್ ಡಿವಿಡೆಂಡನ್ನು ಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಿ,
ಇನ್ನು ಮುಂದಿನ ದಿವಸಗಳಲ್ಲಿ ಅತಿ ಹೆಚ್ಚಿನ ಲಾಭವನ್ನು ಮಾಡ್ತಕ್ಕಂತಹ ಒಂದು ಕಾರ್ಯಾಚರಣೆಯು ನಮ್ಮಲ್ಲಿ ಇದೆ.
ನಡೀತಾ ಇದೆ.
ನಾವು ಅನೇಕ ಉದ್ದೇಶಗಳನ್ನು ಇಟ್ಟುಕೊಂಡಿದ್ದೇವೆ, ಜನಪರವಾದಂತಹ ಉದ್ದೇಶಗಳನ್ನು ಇಟ್ಟುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಕಾರ್ಯೋನ್ಮುಖರಾಗಿ ಮುಂದಿನ ಜನರಲ್ ಬಾಡಿಯ ಹೊತ್ತಿಗೆ ನಾವು ಏನು ಒಂದು ಕನಸನ್ನು ಕಂಡ್ವಿ ಅದನ್ನು ಈಡೇರಿಸ್ತಕ್ಕಂಥ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಮತ್ತು ಇದೊಂದು ಹಣಕಾಸು ಸಂಸ್ಥೆ, ಇಲ್ಲಿ ಹುಡುಗಾಟ ಸಲ್ಲದು, ಹುಡುಗಾಟ ಯಾರೂ ಮಾಡೋ ಹಾಗೆ ಇಲ್ಲ.
ಇಲ್ಲ, ಹಾಂ ಹಾಂ
ಹಿರಿಯರು ಕಟ್ಟಿದಂಥ ಸಂಸ್ಥೆಯಲ್ಲಿ, ಹಣಕಾಸಿನ ಸಂಸ್ಥೆಯಲ್ಲಿ ಪಾರದರ್ಶಕ ಆಡಳಿತವನ್ನು ನೀಡಿ ಜನ ಸದಸ್ಯರುಗಳ ಒಂದು ಎಫ್ ಡಿ ಇರ್ಬೋದು, ಅವರ ಏನು ಆಭರಣ ಸಾಲ ಇರ್ಬೋದು, ಯಾವುದನ್ನು ಸುರಕ್ಷಿತವಾಗಿ ಕಾಯ್ದುಕೊಂಡು ಹೋಗತಕ್ಕಂಥ ಜವಾಬ್ದಾರಿ ನಮ್ಮದು.
ಆಭರಣ ಸಾಲ ಇರ್ಬೋದು,
ಆ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತೇವೆ.
ನಿರಂತರವಾಗಿ ಮಾಡ್ತಾರೆ.
ಸದಸ್ಯರಿಗೆ ಯಾವುದೇ ಗೊಂದಲ ಬೇಡ. ನಾವು ನಿಮ್ಮ ಧೈರ್ಯದಲ್ಲಿ ಈ ಸಂಸ್ಥೆಗೆ ಬನ್ನಿ, ಧೈರ್ಯದಲ್ಲಿ ಈ ಸಂಸ್ಥೆಯಲ್ಲಿ ಕಾರ್ಯೋನ್ಮುಖರಾಗಿ ಇದರ ಬೆಳವಣಿಗೆಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಅತಿ ಕಳಕಳಿಯಿಂದ ನಾನು ಸದಸ್ಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಯಾವ ರೀತಿ ಮುಂದುವರಿಬೋದು ಅನ್ನೋದಕ್ಕೆ ಕೃಷ್ಣ ಗಣಪತಿಯವರ ಸಾಮಾಜಿಕ ಕ್ಷೇತ್ರದ ಸಾಕ್ಷಿ ನಿಮ್ಮ ಮುಂದೆ ಇದೆ. ಸಾಕಷ್ಟು ವಿಚಾರಗಳನ್ನು ಕೂಡ ಹಂಚ್ಕೊಂಡಿದ್ದಾರೆ. ಇವರ ಉದ್ದೇಶ ಒಂದೇ, ಈ ಸದಸ್ಯರಿಗೆ ಅನುಕೂಲ ಮಾಡಿಕೊಡೋದು. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನನೂ ಮಾಡಿದರೆ ಬರೋಬ್ಬರಿ ಅರ್ಧ ಕೋಟಿ ಲಾಭಾಂಶದಲ್ಲಿ ಈ ಒಂದು ಬ್ಯಾಂಕ್ ಮುಂದುವರಿತಿದೆ. ಇವರ ಒಂದು ಪ್ರಾಮಾಣಿಕ ಸೇವೆಗೆ ಇದು ಸಿಕ್ಕಂಥ ಫಲ ಆಗಿದೆ. ಸತತ ನಾಲ್ಕನೇ ಬಾರಿಗೆ ಅವಿರೋಧವಾಗಿ, ವಿಶೇಷವಾಗಿ ಅವಿರೋಧವಾಗಿ ಈ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ ಕೃಷ್ಣ ಗಣಪತಿಯವರು. ಅವರಿಗೆ ಕೊಡಗು ಧ್ವನಿ ವತಿಯಿಂದ ಅನಂತ ಅನಂತ ಅಭಿನಂದನೆಗಳು ಹಾಗೂ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.